ನೋಡಿ, ನಾವು ಇವಾಗ ತಿರುಪತಿಯಲ್ಲಿ ದರ್ಶನ ಮಾಡಿಕೊಂಡು ಸೀದಾ ನಾವು ಎಲ್ಲಿಗೆ ಬಂದಿದ್ದೇವೆ ಅಂದರೆ ನಮ್ಮ ರಾಯರ ಸನ್ನಿಧಾನಕ್ಕೆ ಬಂದಿದ್ದೇವೆ. ಇವಾಗ ಜಸ್ಟ್ ಬಂದಿದ್ದೇವೆ ನಮ್ಮ ರಾಯರ ಸನ್ನಿಧಾನಕ್ಕೆ. ಇವಾಗ ಒಳಗಡೆ ಹೋಗ್ತಾ ಇದ್ದೇವೆ. ವ್ಯೂಸ್ ನೋಡಿ ಯಾವ ರೀತಿ ಇದೆ. ಜನಗಳು ಅಷ್ಟೇ. ಸ್ಟೇಟ್ ಹಾಗೆ ಹೋಗಿ ಇವಾಗ ದರ್ಶನ ಮಾಡ್ಕೋಬೇಕು. ಆ ದೇವಸ್ಥಾನ ಹಿಂದ್ಗಡೆ ಒಂದು ಹರಿತಿರುವ ಒಂದು ಹೊಳೆ ಇದೆ. ಆ ಹೊಳೆಯಲ್ಲಿ ಹೋಗಿ ಸ್ನಾನ ಮುಗಿಸ್ಕೊಂಡು ಬಂದು ನಾವು ದರ್ಶನ ಮುಗಿಸ್ಕೊಂಡು ಹೋಗಬೇಕು ಇವಾಗ.
ಇಲ್ಲ.
ನೋಡಿ ಹೇಗಿದೆ ನಮ್ಮ ರಾಯರ ದೇವಸ್ಥಾನ. ರಾಯರ ಭಕ್ತರಾದರೆ ನೀವು ತಪ್ಪದೆ ಬಂದು ದರ್ಶನ ಮಾಡಿಕೊಂಡು ಹೋಗಿ. ಇವಾಗ ದರ್ಶನ ಮುಗಿಸ್ಕೊಂಡು ಬಂದವರೆಲ್ಲ ನಿಂತಿದ್ದಾರೆ ಹೊರಗಡೆ. ನಾವು ಹೋಗ್ಬೇಕು ಇವಾಗ ದರ್ಶನ ಮಾಡ್ಕೊಳ್ಳೋಕೆ. ಅಲ್ಲಿಂದ ಇಲ್ಲಿವರೆಗೂ ರಾಯರ ಮಠ ಇದೆ.